ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನಪ್ಪ ಅಂದರೆ ತುಮಕೂರಲ್ಲಿ ಸಿದ್ಧಗಂಗಾ ಮಠಕ್ಕೆ ಹೋಗಿದ್ರಿ ನೋಡೋಣ ಅಂತ. ನಾನು ಬಂದಿರೋದು ಫಸ್ಟ್ ಟೈಮ್. ಇಲ್ಲೆಲ್ಲ ಊಟಕ್ಕೆಲ್ಲ ಒಂದೇ ಯೂನಿಫಾರ್ಮ್ ಹಾಕಿ ಟವಲ್ ಹಾಕ್ಕೊಂಡು ಶರ್ಟೆಲ್ಲ ತೆಗೆದು ಊಟಕ್ಕೆ ಹೋಗ್ತಾರೆ. ಕಲ್ಚರ್ ಇದು. ಇವತ್ತಿನ ಇದೇನಪ್ಪ ಸ್ಟ್ಯಾಚು ಅಂದರೆ ಸಿದ್ ಸ್ವಾಮೀಜಿಯವರು ಬಾಲ್ಯದಲ್ಲಿ ಹೆಂಗೆಲ್ಲ ಇದ್ದರು, ಸ್ಟೆಪ್ ಬೈ ಸ್ಟೆಪ್ಪನ್ನು ಸ್ಟ್ಯಾಚ್ಯೂನ ನಿರ್ಮಾಣ ಮಾಡಿದ್ದಾರೆ, ಅದು ನೋಡ್ಬೋದು. ಮತ್ತು ಸ್ನೇಹಿತರ ಗುರುಗಳ ಹತ್ರ ಯಾವ ಥರ ವಿದ್ಯೆ ಕಲ್ತಿದ್ದಾರೆ, ಸ್ನೇಹಿತರ ಹತ್ರ ಕೂತ್ಕೊಂಡು ಪಾಠ ಮಾಡಿ ಕೂತ್ಕೊಂಡಿರೋವಂಥದ್ದು, ಮತ್ತು ಅವರು ವಿದ್ಯೆ ಕಲ್ತಿರೋವಂಥದ್ದು, ದಾನ ಧರ್ಮ ಮಾಡಿರೋವಂಥದ್ದು ಎಲ್ಲ ಸ್ಟ್ಯಾಚುನ ಚೆನ್ನಾಗಿ ಸ್ಟ್ಯಾಚು ಮುಖಾಂತರ ತೋರಿಸಿದ್ದಾರೆ. ತುಂಬ ಚೆನ್ನಾಗಿರುತ್ತೆ. ಫ್ಯಾಮ್ಲಿ ಎಲ್ಲ, ಫ್ಯಾಮ್ಲಿ ಮಕ್ಕಳು ಎಲ್ಲ ಕರ್ಕೊಂಬಂದರೆ ತುಂಬ ಚೆನ್ನಾಗಿ ಖುಷಿ ಆಗುತ್ತೆ. ಬಟ್ ಇಲ್ಲಿ ಬಂದರೆ ಒಳ್ಳೆ ಕಲ್ಚರನ್ನು ಒಳ್ಳೆ ಕಲ್ಚರಾಗಿ ಕಲಿಸ್ಬೇಕು ಅಂತ ಒಂದು ಭಾವನೆ ಬರುತ್ತೆ, ನಮ್ಮ ಮಕ್ಕಳನ್ನು ಯಾವ ಥರ ಬೆಳೆಸಬೇಕು ಅನ್ನೋದು. ಇದು ಇವತ್ತಿನ ವಿಡಿಯೋ. ಮತ್ತು ಹಂಗೆ ಅವ್ರು ನೀರು ಹಾಕುವಂಥದ್ದು, ಮತ್ತು ಮಕ್ಕಳು ಆಟ ಆಡೋ ಚಿಕ್ಕ ವಯಸ್ಸಲ್ಲಿ ಯಾವ ಥರ ಎಲ್ಲ ಆಟ ಆಡ್ತಾಯಿದ್ರಿ ನಾವು ಆಟಗಳು ಅಂತ ಸ್ಟ್ಯಾಚು ತೋರಿಸಿದ್ದಾರೆ. ಆಟಗಳು ಕರ್ಕೊಂಬಂದರೆ ಆಟ ಆಡೋಕ್ಕೆಲ್ಲ ತುಂಬ ಚೆನ್ನಾಗಿದೆ, ತುಂಬ ಖುಷಿ ಆಗುತ್ತೆ. ಇದು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.